ಹೂ ಕನಸ ಜೋಕಾಲಿ ಜೀಕುವೆನ ಜೊತೆಯಲ್ಲಿ, ಕಾಯುವೆನು ಕಣ್ಣಲ್ಲಿ ಜೊತೆಗಿರುವೆ ಜೊತೆಯಲ್ಲಿ. ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ, ನಾನಿಂತ ನೆಲವನು ಕಾಲ ಬೆರಳು ತಪ್ಪಿದೆ. ಕಣ್ಣಲ್ಲಿ ಕಣ್ಣಿಡುವ ಹೊಸ ಕೋರಿಕೆಯು ನನ್ನನ್ನು ಕೊಲ್ಲುತ್ತಿದೆ ನಸುನಾಚಿಕೆಯು. ಹೂ ಕನಸ ಜೋಕಾಲಿ ಜೀಕುವೆನು ಜೊತೆಯಲ್ಲಿ ಜೋಕಾಲಿ. ಬಿಡದ ಕನಸು ಬಿಡದ ನೋವು ಬಿಡದ ಮಿಡಿತ ಕೊನೆಯವರೆಗೆ ಜೀವನ ಜೊತೆಗೆ ಎದೆಯ ಸುಡುವ ತಂಪು ನೆನಪುಗಳು ಪ್ರತಿಯೊಬ್ಬರಲ್ಲೂ ಕಾಡುವಳು ಅವಳು. ಬೆಂಬಿಡದಂಥ ಆ ನಗುವಿನ ನೆರಳು ನಗುತ್ತಾ ಕೊಲುವ ಒಲವೋ. ಹೂ ಕನಸ ಜೋಕಾಲಿ ಜೀಕುವೆನ ಜೊತೆಯಲ್ಲಿ. ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ, ಕಣ್ಣಲ್ಲಿ ಕಣ್ಣಿಡುವ ಹೊಸ ಕೋರಿಕೆಯು. ಹೂ ಕನಸ ಜೋಕಾಲಿ. ಮೊದಲ ನೋಟ ಮೊದಲ ಮಾತು ಮೊದಲ ಸ್ಪರ್ಶ ಮೊದಲ ಹೃದಯದ ಒಳಗೆ ಉಸಿರ ಜೊತೆಗೆ ಪಯಣಿಸುವ ನೆನಪು. ಈ ಮೊಗ್ಗನ್ನ ಹೂವಾಗಿಸಬಾರೋ, ನಾನಾಗುವೆನು ನಿನ್ನ ನೋವಿನ ತೇರು. ಹೆಣ್ಣ ಮನವ ತಿಳಿಯೋ. ಏಕಾಂಗಿ ಯಾನದಲ್ಲಿ ಗುರಿ ಮರೆತ ಅಲೆಮಾರಿ, ಯಾಕಾಗಿ ಸಂಗಾತಿ ನೀ ಬರುವೆ ಜೊತೆಯಲ್ಲಿ. ಬಿಡದ ನೆನಪಿನ ಜೊತೆಗೆ ಮುಗಿಯದ ದಾರಿಯು, ಮಡಿದ ಕನಸಿನ ಮುಗಿಲಿಗ ಮೌನ ದಾಣಿಯೋ. ಈ ನಗುವ ಮುಖದಲ್ಲಿ ಬರಿ ನೋವಿದೆಯೋ, ಉಸಿರಾಡೋ ಶವವೆಲ್ಲಿ ಈ ಸಾವಿದೆಯೋ. ಏಕಾಂಗಿ ಯಾನದಲ್ಲಿ ಗುರಿ ಮರೆತ ಅಲೆಮಾರಿ.